ಮೈಸೂರಿನ ಕೆಆರ್ ಮೊಹಲ್ಲಾ ನಾಲಾ ಬದಿಯಲ್ಲಿರುವ ಶ್ರೀ ರೇಣುಕಾ ಯಲ್ಲಮ್ಮ, ಕಬ್ಬಾಳಮ್ಮ ಹಾಗೂ ಮಹಾಲಕ್ಷ್ಮಿ ಅಮ್ಮನವರ 26ನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಸ್ಥಾನದ ಮುಖ್ಯ ಅರ್ಚಕರಾದ ಆರ್ ಶಿವಪ್ರಸಾದ್ ರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಶಿವಪ್ರಸಾದ್ ರವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ದಿನಾಂಕ 11.2.2025ರಿಂದ 15.2.2025ರವರೆಗೆ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತಿವೆ. ನಾಳೆ ಸಂಜೆ 6ಕ್ಕೆ ಅಮ್ಮನವರ ಸನ್ನಿಧಿಯಿಂದ ಮಂಗಳವಾದ್ಯಗಳೊಂದಿಗೆ ವೀರಗಾಸೆ ಕುಣಿತ ಮೈಸೂರಿನ ನಾಲಾ ಬೀದಿಯಿಂದ ಆ ತ್ಯಾಗರಾಜ ರಸ್ತೆ, ಅಗ್ರಹಾರ 101 ಗಣಪತಿ ದೇವಸ್ಥಾನ, ಸೀತಾರಾಮರಾವ್ ರಸ್ತೆ, ಹಲ್ಲಿನ ಬೀದಿ, ಸಿದ್ದಪ್ಪ ವೃತ್ತ, 100 ಅಡಿ ರಸ್ತೆ, ಸುಣ್ಣದ ಕೆರೆಗೆ ಬಂದು ಮತ್ತೆ ಸನ್ನಿಧಿಗೆ ಸೇರುತ್ತದೆ. ದಿನನಿತ್ಯವೂ ಅನ್ನ ಸಂತರ್ಪಣೆ ನಡೆಯುತ್ತಿದೆ. ಆದ್ದರಿಂದ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಕೇಳಿಕೊಂಡರು. ಇದೇ ಸಂದರ್ಭದಲ್ಲಿ ರವಿತೇಜ, ಕೀರ್ತಿ, ನವೀನ್, ಯತಿರಾಜ್, ದಿವಾಕರ್, ಬೋರಯ್ಯ ಹಾಗೂ ಕೆಆರ್ ಮೊಹಲ್ಲಾ ನಾಲಾ ಬೀದಿ ನಿವಾಸಿಗಳು ಉಪಸ್ಥಿತರಿದ್ದರು. TS Shashikant, NKS TV4 news, Mysuru.
ಭಕ್ತಾದಿಗಳಲ್ಲಿ ವಿನಂತಿ ಏನೆಂದರೆ, ನಾಳೆ ಅಮ್ಮನವರ ಉತ್ಸವ ಇದೆ. ಉತ್ಸವದಲ್ಲಿ ಮೊಹಲ್ಲಾ ನಿವಾಸಿಗಳು ಹೆಚ್ಚಿನ ಮತ್ತು ಹೊರ ರಾಜ್ಯದವರು, ಹೊರ ಹೊರ ಬಂದು, ಮೊಹಲ್ಲಾ ನಿವಾಸಿಗಳು ಬಂದು ಅಮ್ಮನ ಉತ್ಸವಕ್ಕೆ ಪಾಲ್ಗೊಳ್ಳಬೇಕು ಅಂತ ನಾನು ಮತ್ತೆ ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದೀನಿ.
ತಮ್ಮ ಹೆಸರು ಸರ್?
ಆರ್ ಶಿವಪ್ರಸಾದ್.
ಹೇಳಿ ಸರ್.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಶಿವಪ್ರಸಾದ್, ಆರ್ ಶಿವಪ್ರಸಾದ್. ಹಾಗಾಗಿ ಎಲ್ಲ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಮ್ಮನವರು. ಇದು 26ನೇ ವರ್ಷ ಜಾತ್ರಾ ಮಹೋತ್ಸವ. ಈ ಮೊನ್ನೆ ಏನಾಗಿದೆ ಅಂದರೆ, ಮಂಗಳವಾರ ಸಂಜೆ ದೇವರು ತಂದ್ವಿ, ಅಮ್ಮನ ಕಳಶ ತಂದು ಪ್ರತಿಷ್ಠಾಪನೆ ಆಗಿದೆ. ನಿನ್ನೆ ಭಾರತ ಹುಣ್ಣಿಮೆ ಆದ್ದರಿಂದ ಅಮ್ಮನಿಗೆ ಹೋಮ, ಅಭಿಷೇಕ, ನವಗ್ರಹ ಹೋಮ, ಗಣಪತಿ ಹೋಮ, ಹಾಗೆ ಅನ್ನದಾನನೂ ಕೂಡ ಆಗಿದೆ. 2,500-3 ಸಾವಿರ ಜನ ಊಟ ಆಗಿದೆ. ಮತ್ತು ಇದು ನಾನು ಮೂರನೇ ತಲೆಮಾರು ನಡ್ಸ್ಕೊಂಡು ಬರ್ತಿರೋದು. ನಮ್ಮ ತಾತ, ನಮ್ಮ ತಂದೆ, ಆನಂತರ ನಾನು. ಹಾಗಾಗಿ ಇವತ್ತು ಸತ್ಯನಾರಾಯಣ ಪೂಜೆ ಇದೆ ಸಾಯಂಕಾಲ. ಮತ್ತು ನಾಳೆ ಬಂದು ಅಮ್ಮನವ್ರಿಗೆ ಉತ್ಸವ ಇದೆ. ಉತ್ಸವ ಅಂದರೆ ರಾಜಬೀದಿಗಳಲ್ಲಿ ಉತ್ಸವಗಳಿದೆ. ತದನಂತರ ಬಂದು ಅಮ್ಮನ ಉಯ್ಯಾಲೆ ಉತ್ಸವ ಶನಿವಾರ. ಹಾಗೆ ಶನಿವಾರ ಬಂದು ಉತ್ಸವ ಆದ್ದರಿಂದ ಅಮ್ಮನವರಿಗೆ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ಇರುತ್ತೆ.
ಈ ದೇವಸ್ಥಾನದ ವಿಶೇಷತೆ ಏನು ಗುರುಗಳೇ?
ಅಮ್ಮನವರ ವಿಶೇಷ ಅಂತ ಏನಂದರೆ, ಸುಮಾರು ಜನ ಭಕ್ತಾದಿಗಳು ಹಲವಾರು ಸಮಸ್ಯೆಗಳಿರುತ್ತೆ. ಇದನ್ನೇ ಅಂತ ಹೇಳಲಿಕ್ಕಾಗಲ್ಲ, ಅವರವರ ಮನಸ್ಸಲ್ಲಿ ಇರುತ್ತೆ. ಕೆಲವರು ಹೇಳ್ಕೊತಾರೆ, ಕೆಲವರು ಹೇಳಲ್ಲ, ಮನಸ್ಸಲ್ಲೇ ಇಟ್ಕೊಂಡು ಕೇಳ್ತಾರೆ. ಆ ಕೆಲಸಗಳೆಲ್ಲ ಆಗಿದೆ. ಮೊದಲಾಗಿ ಏನಂತಂದರೆ, ಮಕ್ಕಳಂತೂ ಸುಮಾರು ಜನಕ್ಕಾಗಿದೆ, ಲೆಕ್ಕವಿಲ್ಲ. ಗಂಡು ಮಕ್ಕಳಾಗ್ಬೋದು, ಹೆಣ್ಣು ಮಕ್ಕಳುಗಳಂತಾಗಿದೆ, ಮದುವೆ ಆಗಿದೆ, ಮನೆ ಕಟ್ಟೋರು ಮನೆ ಕಟ್ಕೊಂಡಿದ್ದಾರೆ ಕೇಳಿಕೊಂಡು. ಸುಮಾರು ಹೊಸ ಹೊಸ ಭಕ್ತಾದಿಗಳು ಬರ್ತಾ ಇದ್ದಾರೆ. ಹಳಬರಿಗಿಂತ ಹಳಬರು ಇದ್ದಾರೆ, ಜೊತೆಲಿ ಹೊಸ ಹೊಸ ಭಕ್ತಾದಿಗಳು ಬರ್ತಾ ಇದ್ದಾರೆ. ದಿನೇ ದಿನೇ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಿಲ್ಲ. ಅಮ್ಮನ ಆಶೀರ್ವಾದ. ನಾವು ಶುರು ಮಾಡಿದಾಗ ಒಂದು 500 ಜನ ಇದ್ರು. ಈಗ ಅನ್ನದಾನಕ್ಕಾಗಲಿ ಪೂಜೆಗಾಗಲಿ ತುಂಬ ಜನ ಬರ್ತಾನೆ ಇದ್ದಾರೆ.
ಎಷ್ಟು ವರ್ಷದಿಂದ ಈ ದೇವಸ್ಥಾನ ನಡ್ಸ್ಕೊ ಬರ್ತಾ ಇದ್ದಾರೆ?
ಸಹಜವಾಗಿ 26 ವರ್ಷ. ನನ್ನ ಒಂದು ಅಮ್ಮನವರ ಪ್ರೇರಣೆ ಆದ್ರಿಂದ, ದೇವಿ ಅನುಗ್ರಹ ಆದ್ರಿಂದ 26 ವರ್ಷದಿಂದ ನಡೀತಾನೆ ಇದೆ. ಅದಕ್ಕೆ ಮುಂಚೆ ನಡೆದಿದೆ, ಅದನ್ನು ನಾವೇನು ಲೆಕ್ಕ ತಗೊಂಡಿಲ್ಲ. ಈಗ ಬಂದು 26 ವರ್ಷ ಸತತವಾಗಿ ಪೂಜೆಗಳು ನಿರ್ವಿಘ್ನವಾಗಿ ನಡೀತಾ ಇದೆ.
ನಾಳೆ ಉತ್ಸವದಲ್ಲಿ ಏನೇನು ಪೂಜೆ ಕಾರ್ಯಗಳು ಇರ್ತವೆ?
ನಾಳೆ ಪೂಜೆ ಉತ್ಸವದಲ್ಲಿ ಮಹಾಮಂಗಳಾರತಿ ಇರುತ್ತೆ. ಅನಂತರ ವೀರಗಾಸೆ, ವೀರಗುಣಿತ, ಹಾಗೆ ಡೊಳ್ಳು ಕುಣಿತ, ಹೀಗೆ ಹಲವಾರು ಜಾನಪದ ಕಲಾ ತಂಡಗಳು ಬರ್ತಿದ್ದಾವೆ. ಮತ್ತು ಉತ್ಸವನೂ ಇದೆ ಅಮ್ಮನವ್ರದ್ದು.